30 ಮಂದಿಗೆ ಅವಕಾಶವಿದ್ರೂ ತುಂಬಿ ತುಳುಕಿದ್ದ ಶಕ್ತಿಸೌಧ. ವೇದಿಕೆ ಕಾರ್ಯಕ್ರಮದಲ್ಲೇ ದೊಡ್ಡ ಭದ್ರತಾ ವೈಫಲ್ಯ. ಲೋಕೋಪಯೋಗಿ ಇಲಾಖೆ ನೀಡಿದ ಪತ್ರ ವೈರಲ್. ಕೆಎಸ್ಸಿಎಗೆ ತಾತ್ಕಾಲಿಕ ರಿಲೀಫ್ ಕೊಟ್ಟ ಹೈಕೋರ್ಟ್. ಬಲವಂತದ ಕ್ರಮ ಬೇಡ ಎಂದು ಮಧ್ಯಂತರ ತೀರ್ಪು. ಆರೋಪಿಗಳಿಗೆ ತನಿಖೆಗೆ ಸಹಕರಿಸಬೇಕು ಎಂದು ಷರತ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗ ಕಾಲ್ತುಳಿತ. ಮಾನವ ಹಕ್ಕುಗಳ ಆಯೋಗದಿಂದ ಕೆಎಸ್ಸಿಎಗೆ ನೋಟಿಸ್. ಅಧಿಕಾರಿಗಳಿಂದ ಕಾಲ್ತುಳಿತವಾದ ಗೇಟ್ ವೀಕ್ಷಣೆ. ಕಾಲ್ತುಳಿತ ದುರಂತ ಕಾರಣವಾದವರ ರಣಭೇಟೆ. ಸಿಎಂ ರಾಜಕೀಯ ಕಾರ್ಯದರ್ಶಿಗೂ ಗೇಟ್ ಪಾಸ್. ಗುಪ್ತಚರ ಮುಖ್ಯಸ್ಥ ಹೇಮಂತ್ ನಿಂಬಾಳ್ಕರ್ ಎತ್ತಂಗಡಿ. ಕುಟುಂಬ ಕಲಹಕ್ಕೆ ಬೇಸತ್ತು ಗೃಹಿಣಿ ಆತ್ಮಹತ್ಯೆ. ಪುಟ್ಟ ಮಕ್ಕಳ ಜೊತೆಗೆ ನೀರಿಗೆ ಹಾರಿದ ತಾಯಿ. ಚಿಕ್ಕಬಳ್ಳಾಪುರದ ರಂಗಸ್ಥಳ ಗ್ರಾಮದಲ್ಲಿ ಘಟನೆ.